ಇಂಡಿ ತಾಲೂಕಿನ ಚಬಡಿಹಾಳ ಗ್ರಾಮದ ಗುರುಬಸವ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಪತ್ರಗಳ ವಿತರಣಾ ಹಾಗೂ ದೀಪದಾನ ಸಮಾರಂಭ. ಹೌದು ವೀಕ್ಷಕರೇ, ಈ ಕಾರ್ಯಕ್ರಮ ವಿಶೇಷತೆ ಮತ್ತು ಅಷ್ಟೇ ಸಮಂಜಸವೂ ಹೌದು. ಪ್ರತಿ ವರ್ಷವೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಪತ್ರ ವಿತರಣಾ ಸಂದರ್ಭದಲ್ಲಿ ದೀಪದಾನ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ. ವಿದ್ಯಾರ್ಥಿಗಳೆಲ್ಲರೂ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿ ಅದರಂತೆ ನಡೆದುಕೊಳ್ಳುತ್ತಾರೆ. ಹೀಗಾಗಿ ಪ್ರತಿ ವರ್ಷ ಶಾಲೆಯ ಫಲಿತಾಂಶ ನೂರಕ್ಕೆ ನೂರರಷ್ಟು, ಇದು ನಿಶ್ಚಿತ. ಅಂತೆಯೇ ಈ ವರ್ಷವೂ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಈ ಸಮಾರಂಭ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥಾಪಕರಾದ ಎಂ ಬಿ ಬಿರಾದಾರ್ ಅವರು ವಹಿಸಿಕೊಂಡಿದ್ದರು. ಅತಿಥಿಗಳಾಗಿ ಪ್ರಾಂಶುಪಾಲರಾದ ಎಸ್ ಆರ್ ರಾಠೋಡ್, ಮುಖ್ಯ ಗುರುಮಾತೆಯಾದ ಜಯಮಾಲಾ ಪಿ ಪಾಟೀಲ್, ಮುಖ್ಯ ಗುರುಗಳಾದ ಎ ಎಂ ಮುಚ್ಚಂಡಿ, ಕನ್ನಡ ಶಿಕ್ಷಕರಾದ ಬಿ ಎಸ್ ಖ್ಯಾದಿ, ಇಂಗ್ಲಿಷ್ ಶಿಕ್ಷಕರಾದ ಜಿ ಬಿ ಅವಟಿ, ಹಿಂದಿ ಶಿಕ್ಷಕರಾದ ಗೋಪಾಲ್ ಬನ್ಸೋಡೆ, ವಿಜ್ಞಾನ ಶಿಕ್ಷಕಿ ಪ್ರತೀಕ್ಷಾ ಕುಲಕರ್ಣಿ ಮುಂತಾದವರು ಉಪಸ್ಥಿತರಿದ್ದರು. ಆದರೆ ವೀಕ್ಷಕರೇ, ಈಗಾಗಲೇ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪ್ರವೇಶ ಪ್ರಾರಂಭಗೊಂಡಿವೆ. ಕೆಲವೇ ಕೆಲವು ಸೀಟುಗಳು ಮಾತ್ರ ಲಭ್ಯವಿದ್ದು, ಬೇಗನೆ ಸಂಪರ್ಕಿಸಿ ನಿಮ್ಮ ಸೀಟು ಕಾಯ್ದಿರಿಸಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಉಪಾಧ್ಯಕ್ಷರಾದ Abhimanyu Biradar nine eight two five four double zero seven six four, ಮುಖ್ಯೋಪಾಧ್ಯಾಯರು Jayamala P Patil eight zero double eight eight two nine five nine seven ಅಥವಾ ಪ್ರಾಂಶುಪಾಲರಾದ S R Rathod eight zero seven three double three three five zero eight, ಮುಖ್ಯ ಗುರುಗಳಾದ A M Muchandi eight zero seven three four two one zero five seven ಅಥವಾ ಆಡಳಿತಾಧಿಕಾರಿಗಳಾದ A S Patil double eight zero six double zero six five eight ಈ ನಂಬರ್ಗೆ ಕರೆ ಮಾಡಿ ಮ- ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಒಟ್ಟಿನಲ್ಲಿ ಕಾರ್ಯಕ್ರಮ ಹೇಗೆ ನಡೆಯಿತು, ಯಾರು ಯಾರು ಮಾತನಾಡಿದ್ದಾರೆ, ಏನೇನು ಮಾತನಾಡಿದ್ದಾರೆ ಕೇಳೋಣವೇ? ಹಾಗಾದರೆ ಬನ್ನಿ ನನ್ನ ಜೊತೆಗೆ, ಸಂಪೂರ್ಣ ವಿಡಿಯೋ ತೋರಿಸುತ್ತಿದ್ದೇನೆ.
ಶರಣು ಮೂಷಿಕ ವಾಹನ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ.
ಶರಣು ವಿದ್ಯಾ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ. ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ.
ಶಾಲೆಯ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಪಿ ಬಿರಾದರ್ ಸರ್ ಅವರು ಕೂಡ ಈ ವೇದಿಕೆಯ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ, ಹಾಗೆ ಶಿಕ್ಷಕ ವೃಂದದ ಪರವಾಗಿ ಅವರಿಗೂ ಸ್ವಾಗತವನ್ನು ಬಯಸುತ್ತಾ, ಇವರಿಗೆ ನಮ್ಮ ಶಾಲೆಯ ಆ, ಕಾಲೇಜು ವಿಭಾಗದ ಪ್ರಾಂಶುಪಾಲರಾಗಿರ್ತಕ್ಕಂಥ ಎಸ್ ಆರ್ ರಾಥೋಡ್ ಸರ್ ಅವರು ಹೂಗುಚ್ಛವನ್ನು ಕೊಟ್ಟಿರಪ್ಪ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು ಸರ್. ಅದೇ ರೀತಿ ಧನ್ಯವಾದಗಳು ಸರ್. ಅದೇ ಧನ್ಯವಾದಗಳು ಮೇಡಮ್. ಧನ್ಯವಾದಗಳು. ಚಪ್ಪಾಳೆಗೆ ಧನ್ಯವಾದಗಳು ಸರ್. ಅದೇ ರೀತಿ ಹೈಸ್ಕೂಲ್
ಸಂಸ್ಥೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಧ್ಯಯನ ಮಾಡುತ್ತಿರುವ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಾದ ನಾವು ಈ ದೀಪದಾನ ಸಮಾರಂಭದಲ್ಲಿ ಪ್ರಮಾಣ ಮಾಡುವುದು ಏನೆಂದರೆ, ಗುರುಗಳ ಸಾಕ್ಷಿಯಾಗಿ, ತಂದೆ ತಾಯಿಗಳ ಸಾಕ್ಷಿಯಾಗಿ, ಗುರು ಹಿರಿಯರ ಸಾಕ್ಷಿಯಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆಯಲು ಸಿದ್ಧತೆ ನಡೆಸುತ್ತಿರುವ ನಾವು ಅತಿ ಹೆಚ್ಚು ಅಂಕ ಗಳಿಸಲು ಶಾಲೆಗೆ, ತಾಲೂಕಿಗೆ, ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಕೀರ್ತಿ ತರುತ್ತೇವೆಂದು ಈ ಮೂಲಕ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇವೆಂದು ಈ ಸಂದರ್ಭದಲ್ಲಿ ನಾವು ಈ ದೀಪದ ಮೇಲೆ ಪ್ರಮಾಣ ಮಾಡುತ್ತೇವೆ. ಧನ್ಯವಾದಗಳು. ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ನನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ.
ಇಂದು ನಾನು ಮಾತನಾಡಲು ಬಯಸುವುದೇನೆಂದರೆ, ನನ್ನ ಪ್ರೀತಿಯ ಅಕ್ಕ ಅಣ್ಣಂದಿರಾದ ಹತ್ತನೇ ತರಗತಿಯವರಿಗೆ ಬೀಳ್ಕೊಡುವ ಸಮಾರಂಭದ ಕುರಿತು ಮಾತನಾಡಲು ಬಯಸುತ್ತೇನೆ. ಇಂದು ಶನಿವಾರ ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಹತ್ತನೇ ತರಗತಿಯ ನನ್ನ ಪ್ರೀತಿಯ ಅಕ್ಕ ಅಣ್ಣಂದಿರ ಬೀಳ್ಕೊಡುವ ಸಮಾರಂಭ. ಬೀಳ್ಕೊಡುವ ಸಮಯ ನಿಮಗಾಗಿ ಬಂತು, ನಿಮ್ಮಿಂದ ನಾವು ದೂರಾದೆವೆಂದು ಎಂದೆಂದು ಇರಬೇಕು ಈ ದಿವ್ಯ ಬಂಧ. ನಾವಿಂದು ನಿಮಗೆ ಸಂತೋಷದಿಂದ ಬೀಳ್ಕೊಡುವ.
ಪಾಠ ಹೇಳುವಾಗ ಮಾಡಿದ ನಿದ್ದೆ, ಊಟ ಮಾಡಿದ ಮೇಲೆ ಆಡುವ ಆಟಗಳು, ಆಟದಲ್ಲಿ ಎದ್ದು ಬಿದ್ದು ಮಾಡಿಕೊಂಡ ಗಾಯಗಳು, ಶಿಕ್ಷಕರು ಬೈದಾಗ ತಲೆ ತಗ್ಗಿಸಿ ನಿಂತ ನೆನಪುಗಳು, ಗೆಳೆಯ ಗೆಳತಿಯರ ಜೊತೆ ವಾದ ವಿವಾದಗಳು, ಮೊದಲೇ ಮೊದಲ ಪ್ರೀತಿಗೆ ಸಾಕ್ಷಿಯಾದ ಕ್ಷಣಗಳು, ಈಗ ಎಲ್ಲವೂ ಜಾರುತ್ತಿರುವ ಕಣ್ಣೀರಿನ ಹನಿಯೊಂದಿಗೆ ಬೆರೆತ ನೆನಪುಗಳು. ಇದು ನಾನು ನೋಡಿರುವ ನನ್ನೆಲ್ಲ ಅಕ್ಕ ಅಣ್ಣಂದಿರು. ನನ್ನೆಲ್ಲ ಅಕ್ಕ ಅಣ್ಣಂದಿರ ಅಣ್ಣಂದಿರಿಂದ ತುಂಬಾ ವಿಷಯಗಳನ್ನು ನಾನು ಕಲಿತಿದ್ದೇನೆ. ಮೊದಲಿಗೆ ನಾವು ಅಸೆಂಬ್ಲಿಯಲ್ಲಿ ಫಸ್ಟ್ ಮಿಸ್ ಮಾಡ್ಕೊಳ್ಳೋದು ವರ್ಷ ಅಕ್ಕ, ಶ್ರದ್ಧಾ ಅಕ್ಕ, ಜ್ಯೋತಿ ಅಕ್ಕ. ಅದು ಆದ್ಮೇಲೆ ನಮ್ಮ ಟೀಚರ್ಸ್ ಹೇಳ್ತಾರೆ, ಆ ಟೆಂತ್ ಅವ್ರು ನೋಡಿ ಕಲೀರಿ ಅಂತ. ಅವಾಗ ನಾವು ಕನ್ಫ್ಯೂಸ್ ಆಗುತ್ತೆ, ನಾವು ಯಾರನ್ನ ನೋಡಿ ಕಲಿಬೇಕಂತ.
President sir and my dear friends. When I come to this Guru Basava campus from Kannada medium, I felt fear and anxiety to move on a English medium. But when I entered this campus, English became as a, like a Kannada. Also teachers like our friends as well as all over the route whenever it may be. I come before you today with a lot of emotion. Even though usually I am not a very emotional man. This is the last time I will addressing you all in this fashion. Furthermore, I have a lot of memories of this place which shall remain with me till my dying day. I am sure that you all will also carry these memories until the end of your lives. This beautiful uh, school uh,
ಅವ್ರು ಆಡಿದ ಮಾತು ಹಾಗೆ ಅವರ ಬಗ್ಗೆ ಒಂದು ಕವನ ಬರ್ತೀನಿ, ಅದು ಹೇಳಿ ನಾ ಹಾಡ ಸ್ಟಾರ್ಟ್ ಮಾಡ್ತಾ. ಲಿಂಗಾಯತ್ ಕುಲಕ್ಕ ಹುಟ್ಟಿ ಬಂದವರು, ನಮ್ ಸತ್ಯ ಮಾರ್ಗದಲ್ಲಿ ನಡೆದವರು, ಭಕ್ತಿ ಭಂಡಾರ ಅಂತ ಹೆಸರು ಪಡೆದವರು ಅವರೇ ನಮ್ಮ ಬಸವಣ್ಣನವರು. ಎಲ್ಲಾ ಜಾತಿನ ಒಂದು ಮಾಡ್ಬೇಕಂದಿದ್ದವರ ತವಕ, ಆದ್ರ ದುಷ್ಟ ಜನರು ಮೋಸ ಮಾಡಿ ಕಳಿಸಿದ್ರು ಶವಕ. ಮೂರು ಪಟ್ಟು ವಿಭೂತಿ ಕಾಣ್ತಿತ್ತು ಚಂದ, ಮಾದರ ಮಾದರಂತ ಮಾದಲಂಕಿಯ ಮುದಿನ ಕಂದ, ಅವರೇ ನಮ್ಮ ಜಗದ್ಗುರು ಬಸವಣ್ಣ. ಇಂಡಿಯಾ ಇಂಡಿಯಾ ತಾಲೂಕದಾಗ ಹೆಸರ ಗಳಿಸಿದ ಸಾಲಿ ಕವನ ಬರೆದು ವಿಶ್ ಮಾಡ್ಕೊತೀನಿ. Thank you.
Come on the stage. Thank you, sir. Thank you so much. Thank you, thank you so much. Clap, sir, please. And then Girish Nagtan. And then Archana Prachandi. Archana Prachandi. Please come on the stage. Guraj Benali. Guraj Benali. So this article. Thank you. Thank you for all guests to give on the.
ಇವತ್ತು ಸಂತೋಷದ ದಿನವೂ ಹೌದು, ದುಃಖದ ದಿನವೂ ಹೌದು. ಲಾಸ್ಟ್ ನೈನ್ತ್ ಕ್ಲಾಸ್ ಬಾಯ್ಸ್ ಕೂತ್ರೆ ಮಾತ್ರ ನಾ ಒಂದೆರಡು ಮಾತಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಸ್ಪೆಷಲಿ ಕಿರಣ್ ಟಪ್ಶೆಟ್ಟಿ, ವಿನೋದ್ ಭಜಂತ್ರಿ ಬಾಂಧವ್ಯ. ಪ್ರತಿ ವರ್ಷ ಮೂರು ವರ್ಷ ಬ್ಯಾಚ್ ಬರ್ತದ, ಹೋಗ್ತದ, ಒಂದ್ ಸ್ವಲ್ಪ ನನಗೆ ಅಳಿಸ್ತೀರಿ, ಹೊರಟೋಗ್ಬಿಡ್ತೀರಿ. ನೀವು ಮಾತ್ರ ನಾ ಅಂತೂ ಮರೆಯೋದಿಲ್ಲ ನಿಮ್ಮನ್ನ, ಹೌದಾ? ಕೆಲವೊಂದು ವಿದ್ಯಾರ್ಥಿಗಳು ಸ್ಪೆಷಲ್ ಆಗಿ ನನಗೆ ಕೆಲವೊಂದು ಜೀವನದ ಪಾಠಗಳನ್ನು ನನಗೆ ಕಲಿಸಿರಿ.
ಪ್ರೌಢಶಾಲಾ ವಿಭಾಗದ ಮುಖ್ಯ ಗುರುಗಳಾದ ಜೆ ಪಿ ಪಾಟೀಲ್ ಮೇಡಮ್ ಅವರೇ, ಪ್ರಾಥಮಿಕ ವಿಭಾಗದ ಮುಖ್ಯ ಗುರುಗಳಾಗಿರ್ತಕ್ಕಂಥ ಮುಚ್ಚಂಡಿ ಸರ್ ಅವರೇ, ಹಾಗೂ ಎಲ್ಲ ಬೋಧಕ ಬೋಧಕ ಸಿಬ್ಬಂದಿಯವರೇ, ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕರಿಸುತ್ತಾ, ಈಗಾಗಲೇ ನೀವು ಸಾಕಷ್ಟು ಮಾತಾಡಿರಿ. ಏನಂತಂದ್ರೆ ಎಲ್ಲರೂ ನಮಗೆ ಬೇಜಾರಾಗೈತಿ, ಬಿಟ್ಟು ಹೋಗ್ಬೇಕಲ್ಲ ಅನ್ನೋದಿದೆ. ಆದ್ರೆ ಒಂದು ಮಾತು ತಿಳ್ಕೊರಿ, ಆಗುವುದೆಲ್ಲ ಒಳ್ಳೇದಕ್ಕಾಗ್ತದ ಅನ್ನೋಂಗ. ಈಗ ರಾಕೆಟ್ ನೋಡಿರಿ ನೀವೆಲ್ಲ, ಕರೆಕ್ಟ್? ರಾಕೆಟ್ ಟೇಕ್ ಆಫ್ ಆಗ್ಬೇಕಾದ್ರೆ, ಭೂಮಿಯಿಂದ ಚಂದ್ರದ ಕಡೆ ಹೋಗ್ಬೇಕಾದ್ರೆ, ಚಂದ್ರಯಾನ ಮಾಡ್ಬೇಕಂತಂದ್ರೆ ರಾಕೆಟ್ ಏನ್ ಮಾಡ್ತದ? ಭೂಮಿ ಮೇಲಿಂದ ಹೋಗ್ತದ, ಕರೆಕ್ಟ್ ಟೇಕ್ ಆಫ್ ಆಗ್ಬೇಕಾದ್ರೆ. ಆದ್ರೆ ನಾ ಭೂಮಿ ಯಾಕೆ ಬಿಟ್ಟು ಹೋಗ್ಲಿ, ಆಜು ಬಾಜು ಇದ್ದವ್ರು ಯಾಕೆ ನಾ ಬಿಟ್ಟು ಹೋಗ್ಲಿ ಅಂತಂದ್ರೆ ಅದು ಚಂದ್ರಯಾನಕ್ಕೆ ಹೋಗಕ್ ಆಗಂಗಿಲ್ಲ ರಾಕೆಟ್. ಅದು ರಾಕೆಟ್ ಎಂದರೆ ಅಳುದು ನೋಡಿರೇನು? ಎಂದರೆ ಬೇಜಾರು ಮಾಡ್ಕೊಂಡು ನೋಡ್ರಿ.
ಮಾಡಲಿಕ್ಕೆ ಆಸ್ಪದ ಕೊಡೋದು ಮತ್ತು ಶಿಕ್ಷಣ ಸಂಸ್ಥೆಗಳು ಕಾಪಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡೋದು ವಿದ್ಯಾರ್ಥಿಗಳ ಅಭ್ಯುದಯಕ್ಕೆ ಕಂಟಕ ಪರಾಯರಾಗ್ತಾರೆ ಅವರು. ಅದಕ್ಕೆ ನೀವು ನಮ್ಮ ಸಂಸ್ಥೆಯಲ್ಲಿ ಅಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳು ಕಾಪಿ ಮಾಡೋದು ಸುತಾರಾಮ್ ಮರ್ತ್ಬಿಡ್ರಿ. ಕಾಪಿ ಮಾಡದೇ ಇದ್ರೆ ನೀವು ಜೀವನದಲ್ಲಿ ಒಳ್ಳೆಯ ಸ್ಥಾನಗಳನ್ನು ಪಡಿಬೋದು, ಒಳ್ಳೆಯ ಹುದ್ದೆಗಳನ್ನು ಪಡಿಬೋದು, ಒಳ್ಳೆಯ ವ್ಯಕ್ತಿಗಳಾಗ್ಬೋದು. ನಾವು ಈ ಶಿಕ್ಷಣ ಸಂಸ್ಥೆಯನ್ನು ತೆಗೆದ ಉದ್ದೇಶ ಅಂದ್ರೆ, ಈ ಹಳ್ಳಿಗಾಡಿನಲ್ಲಿ ಇದ್ದಂತಹ ವಿದ್ಯಾರ್ಥಿಗಳು, ಬಡ ಮತ್ತು ಸಾಮಾನ್ಯ ಕುಟುಂಬದಲ್ಲಿ ಕುಟುಂಬದಿಂದ ಬಂದಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಶಿಕ್ಷಣ ಸಂಸ್ಥೆ ತೆಗೆದಿದೆ. ಅದಕ್ಕೆ ಇದರ ಸದುಪಯೋಗ ನೀವೆಲ್ಲ ಮಾಡಿಕೊಂಡು ಒಳ್ಳೆಯ ವ್ಯಕ್ತಿಗಳಾಗಿ ಈ ಶಿಕ್ಷಣ ಸಂಸ್ಥೆಗೂ ಹೆಸರು ತೊಂಬರಿ, ನಿಮ್ಮ ತಂದೆ ತಾಯಿಗಳಿಗೆ ಹೆಸರು ತೊಂಬರಿ, ನಿಮ್ಮ ಶಿಕ್ಷಕರಿಗೂ ಒಳ್ಳೆಯ ಹೆಸರು ತೆಗೆದುಕೊಂಡು ಬರ್ರಿ. ಹಾಗೆ ನಿಮ್ಮ ದೇಶಕ್ಕೆ ಒಳ್ಳೆಯ ನಾಗರಿಕರಾಗ್ತೀರಿ ಅಂತ ಭಾವಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಶ್ರೀ ಎಂ ಬಿ ಬಿರಾದಾರ್ ಗುರುಗಳಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಕಾಲೇಜಿನ ಪ್ರಾಂಶುಪಾಲರಾದಂತಹ ರಾಠೋಡ್ ಗುರುಗಳಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಪ್ರಾಥಮಿಕ ವಿಭಾಗದ ಮುಖ್ಯ ಗುರುಗಳಾದಂತಹ ಮುಚ್ಚಂಡಿ ಗುರುಗಳಿಗೂ ಕೂಡ ಧನ್ಯವಾದಗಳು.
ಅದೇ ರೀತಿ ಪ್ರೌಢಶಾಲಾ ವಿಭಾಗದ ಮುಖ್ಯ ಗುರುಮಾತೆ ಆದಂತಹ ಜೆ ಪಿ ಪಾಟೀಲ್ ಗುರುಮಾತೆಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಆ, ನನ್ನೆಲ್ಲ ಮುದ್ದು ಮಕ್ಕಳು ಹಾಗೂ ಅದೇ ರೀತಿ ಸಹ ಶಿಕ್ಷಕರಿಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮೆರುಗು ತಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.
ಯಾವ ಜನ್ಮ ಪುಣ್ಯ ಫಲವೋ ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡಿನ. ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಯಾವ ಜನ್ಮ ಯಾವ ಜನ್ಮ ಪುಣ್ಯ ಫಲವು ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡೆನ, ಭಾವ ತುಂಬಿ ಭಕ್ತಿಯಿಂದ ಬಂದು ನಿಂದೆನ, ಬಾಗಿ ನಮಿಪೆನ. ಪ್ರಣವ ರೂಪ ಪ್ರಣವ ರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಎನ್ನ ತಪ್ಪು ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿನ್ನ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು.
ಎನ್ನ ತಪ್ಪು ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿಮ್ಮ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಮನ್ನಿಸಯ್ಯ ಗುರುದೇವ ನೀನು ದಯಾಳು, ಪೊರೆಯ ದಯಾಳು. ಪ್ರಣವ ರೂಪ ಪ್ರಣವ ರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಹಾಲೆಲ್ಲ ಹಾಲೆಲ್ಲ ವಿಷವಾದರೆ ನಾನು ಅಂಜೆನು, ಕೀಳೆಂದು ಜನರೆಂದರೆ ನಾನು ಬೆದರೆನು. ಆ ಹಾಲೆಲ್ಲ ಹಾಲೆಲ್ಲ ವಿಷವಾದರೆ ನಾನು ಅಂಜೆನು, ಕೀಳೆಂದು ಜನರೆಂದರೆ ನಾನು ಬೆದರೆನು. ಲೋಲ ನಿನ್ನ ಕರುಣೆ ಇರಲಿ ಸಾಕು ದೇವನೇ, ಗುರುಕುಮಾರನೇ ಗುರುಕುಮಾರನೇ ಗುರುಕುಮಾರನೇ.
ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು, ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು, ಹೌದು, ಧೀರನಾದರೆ ಹೊಯ್ಸಳನಾಗು. ಶೂರನಾದರೆ ಶೂರನಾದರೆ.